ಸಿದ್ದು ಎನ್ನುತ್ತಿದೆ,
ರಕ್ತದ ಕಣ ಕಣ ಕುದಿಯುತ್ತಿದೆ.
ಸಿದ್ದು ಸಿದ್ದು ಎನ್ನುತ್ತಿದೆ, ಸಿದ್ದರಾಮಯ್ಯ,
ನಮ್ಮೆಲ್ಲರ ಅಣ್ಣ, ನಮ್ಮೆಲ್ಲರ ಅಣ್ಣ, ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ.
ಇತಿಹಾಸದಲ್ಲೇ ದೇವರಾಜ ಅರಸು ಅವ್ರನ್ನ ಬಿಟ್ಟು ನೆಕ್ಸ್ಟ್ ನೋಡಿದ್ರೆ ನಾವು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವ್ರನ್ನ. ಇವತ್ತೇನು ಕರ್ನಾಟಕ ಸಮೃದ್ಧಿಯಿಂದ ಹೊಟ್ಟೆ ತುಂಬಾ ಊಟ ಮಾಡ್ತಿದೆ, ನೆಮ್ಮದಿಯಾಗಿ ಜನ ವಿದ್ಯಾರ್ಥಿಗಳು ಬಸ್ಸಲ್ಲಿ ಓಡಾಡ್ತಿದ್ದಾರೆ, ಇವತ್ತು ವಿದ್ಯಾನಿಧಿ ಇದೆ, ಇಂಥ ಎಲ್ಲ ಉತ್ತಮ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥವ್ರು ಮಾನ್ಯ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲಾ ಆಡಳಿತಾತ್ಮಕ ಚಿಂತನೆಗಳಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಆಶಾಭಾವನೆ ಅವರು ಇಡೀ ಭಾರತ ಎ I C ಸಿಗೆ ಅಧ್ಯಕ್ಷ ಆಗ್ಲಿ ಅನ್ನೋದು ನಮ್ಮ ಒಂದು ಒತ್ತಾಸೆ ಇದೆ ಮುಂದಿನ ದಿನದಲ್ಲಿ. ಯಾಕಂದ್ರೆ ಇವರ ಒಂದು ಸೇವೆಯನ್ನು ಪರಿಗಣಿಸ್ಬೇಕು ನಾವು. ಯಾಕಂದ್ರೆ ಇವರಿಂದ ಕರ್ನಾಟಕ ನೆಮ್ಮದಿಯಾಗಿ ಮಲಗಿದೆ. ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಇನ್ನೂ ಎರಡೂವರೆ ವರ್ಷ ಮುಂದುವರಿಲಿ. ಮುಂದಿನ ದಿನದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಯಾವುದೇ ಯಾರೇ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ. ಯಾಕೆಂದ್ರೆ ಪಂಚ ಗ್ಯಾರಂಟಿಗಳಿಂದ ಇವತ್ತು ಕರ್ನಾಟಕದ ಜನ ನೆಮ್ಮದಿಯಾಗಿದ್ದಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಅವಾಗ ಎ I C C ಅವರು ಯಾರನ್ನಾದ್ರೂ ತೀರ್ಮಾನ ಮಾಡಿ ಯಾರಾದ್ರೂ ಅಧ್ಯಕ್ಷ ಆಗ್ಲಿ, ಯಾರಾದ್ರೂ ಮುಖ್ಯಮಂತ್ರಿ ಆಗ್ಲಿ, ಈ ಈ ಬಾರಿ ಮುಖ್ಯಮಂತ್ರಿ ಅವ್ರನ್ನ ಮುಂದುವರ್ಸಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತೀವಿ. ಇವರ ಸೇವೆಯನ್ನು ಪರಿಗಣಿಸಿ ಮುಂದಿನ ದಿನದಲ್ಲಿ ಎ I C C ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತೇಳಿ ನಾವು ಹಿಂದುಳಿದ ವರ್ಗ.
ಯಾವುದೇ ಲೀಡರ್ ಬಗ್ಗೆ ನಾವು ಮಾತಾಡೋದು ಬೇಡ. ಇವತ್ತೇನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಕಾಂಗ್ರೆಸ್ ಆಘೋಷಣೆ ಕೊಟ್ಟಿತ್ತು, ಸಿದ್ದರಾಮಯ್ಯನವ್ರನ್ನ ಐದು ವರ್ಷಗಳ ಸಿಎಂ ಮಾಡ್ತೀವಿ ಅಂತ, ಐದು ವರ್ಷಗಳು ಕೂಡ ಪೂರ್ಣಗೊಳಿಸಬೇಕು. ಇಡೀ ಭಾರತದಲ್ಲಿ ಯಾವುದೇ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಕೊಟ್ಟು ಜಯ ಅನಿಸ್ಕೊಂಡಿಲ್ಲ. ಅದು ಅನಿಸ್ಕೊಂಡಿರೋದು ಒಬ್ಬರೇ ಒಬ್ಬರು ಏಕೈಕ ವ್ಯಕ್ತಿ, ಅದು ಸಿದ್ದರಾಮಯ್ಯನವರು. ಇವತ್ತು ಏನೇನ್ ಗ್ಯಾರಂಟಿ ಕೊಟ್ಟಾರೋ ಎಲ್ಲಾ ಗ್ಯಾರಂಟಿಗೂ ಕೂಡ ಎಲ್ಲಾ ರಾಜ್ಯದವರು ಕರೆದು ನಮ್ಮ ಸಿದ್ದರಾಮಯ್ಯನವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಆರು ತಿಂಗಳಲ್ಲಿ ಕೆ ಎಸ್ ಕೆ ಎನ್ ಎಸ್ ಸಾಹೇಬ್ರನ್ನು ಕೂಡ ಇಳಿಸಿದ್ದು ನಮ್ಮ ಅಹಿಂದ ವರ್ಗಕ್ಕೆ ಅವಮಾನ ಆಗಿದೆ. ಈಗ ಎರಡು ವರ್ಷಕ್ಕೆ ಸಿದ್ದರಾಮಯ್ಯನನ್ನು ಇಳಿಸಿದ್ರೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಅವರು ಅಹಿಂದ ವರ್ಗದವರಿಗೆ ಹುನ್ನಾರವನ್ನು ಮಾಡ್ತಾ ಇದೆ ಅನ್ನೋದು ನಮ್ಗೆ ಅನುಮಾನ ಬರ್ತಾ ಇದೆ. ಅದರಿಂದ ಯಾವುದೇ ಕಾರಣದಿಂದಲೂ ಕೂಡ ನಮ್ಮ ಖರ್ಗೆ ಸಾಹೇಬ್ರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಅವ್ರಿಗೆಲ್ಲ ಇವತ್ತು ನಾವು ಮನವಿಯನ್ನ ಮಾಡ್ಕೊಂತೀವಿ. ಅವರು ಐದು ವರ್ಷ ಸಂಪೂರ್ಣವಾಗಿ ನಮ್ಮೆಲ್ಲರ ಜೊತೆ ಇರಬೇಕು. ಯಾಕೆಂದ್ರೆ ಸ್ವತಂತ್ರ ಬಂದಾಗಿಂದಲೂ ಕೂಡ ನಾವು ಅಹಿಂದ ವರ್ಗದವರು ಆರೂವರೆ ಕೋಟಿಲಿ ನಾಲ್ಕು ಕೋಟಿ ನಾವು ಅಹಿಂದ ವರ್ಗದವರೇ ಕರ್ನಾಟಕದಲ್ಲಿ ಇದ್ದೀವಿ. ದಯಮಾಡಿ ಎಚ್ಚೆತ್ಕೊಂಡು ಮುಂದ್ ಎಪ್ಪತ್ತು ಪರ್ಸೆಂಟ್ ನಾವೇ ಇದ್ದೀವಿ. ಮುಂದಿನ ದಿನ ಅವ್ರಿಗೇನನ್ನ ಅವ್ರನ್ನ ಎರಡು ಐದು ವರ್ಷಕ್ಕೆ ಮುಂದುವರಿಸಬೇಕು, ಕೆ ಎನ್ ಆರ್ ಸಾಹೇಬರಿಗೆ ಸಚಿವ ಸ್ಥಾನ ಮತ್ತೆ ಕೊಡಬೇಕು, ಅದೇ ಸಹಕಾರ ಸಚಿವರೇ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಮುಂದಿನ ದಿನ ನಾವೆಲ್ಲ ಅಹಿಂದ ವರ್ಗದವರು ಕಾಂಗ್ರೆಸ್ಗೆ ಓಟ್ ಹಾಕಲ್ಲ ಅಂತ ಹೇಳ್ತಾ ಇನ್ನು ಮುಂದೆ ಪೂಜೆ ಮಾಡ್ಸೋಣ. ದಯಮಾಡಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.